ಆದ್ರೆ ಯಾಕೆ ಕೊಂಡಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಸಿದ್ದರಾಮಯ್ಯ ಹೇಳೋದು, ಕಾಂಗ್ರೆಸ್ ಪಕ್ಷದವರು ಕೂತ್ಕೊಂಡಿದ್ದಾರೆ, ಒಂದೊಂದು ವರ್ಗಕ್ಕೆ, ಒಂದೊಂದು ಜಾತಿಗೆ, ಒಂದೊಂದು ಸಮಾಜಕ್ಕೆ ಒಂದೊಂದು ಟೋಪಿಗಳು ಇಟ್ಕೊಂಡು ಕೂತಿದ್ದಾರೆ. ಆ ಮುಸಲ್ಮಾನ್ ಅಂತ ಹೋಗಿ ರಾಹುಲ್ ಗಾಂಧಿ ಟೋಪಿ ಹಾಕ್ತಾರೆ, ಕುರುಬ ಸಮಾಜಕ್ಕೆ ಹೋಗಿ ಸಿದ್ದರಾಮಯ್ಯ ಟೋಪಿ ಹಾಕ್ತಾರೆ, SC ಜನಾಂಗಕ್ಕೆ ಹೋಗಿ ಖರ್ಗೆ ಟೋಪಿ ಹಾಕ್ತಾರೆ, ಒಕ್ಕಲಿಗ ಬಂದಾಗ DK Shivakumar ಟೋಪಿ ಹಾಕಕ್ ಬರ್ತಾ ಇರ್ತಾರೆ. ನೀವು ಇದನ್ನ ಅರ್ಥ ಮಾಡ್ಕೋಬೇಕಾಗ್ತದೆ. ಅವ್ರೇನೇ ಆಗ್ಲಿ, ಇವತ್ತು ಆಡಳಿತ ಎಷ್ಟು ಕುಸ್ತಿದೆ ಅಂದ್ರೆ ಅಧಿಕಾರಿಗಳು ಇವತ್ತು ಈ ಮುಖ್ಯಮಂತ್ರಿಯ ಮಾತನ್ನ ಕೇಳ್ತಾ ಇಲ್ಲ. ಕಾರಣ, ಇವರು 2 ವರ್ಷ ಮುಖ್ಯಮಂತ್ರಿ, 2.5 ವರ್ಷ ಮುಖ್ಯಮಂತ್ರಿ ಅಂತಕ್ಕಂಥ ಭಾವನೆ ಬಂದಿರ್ತಕ್ಕಂಥದ್ದು. ಇವತ್ತು ನೀವು ಯೋಚನೆ ಮಾಡಿ, ಕುಮಾರಸ್ವಾಮಿ ಅವರು ಕೇವಲ 20 ತಿಂಗಳು 14 ತಿಂಗಳು ಆಗಿದಂತ ಸಂದರ್ಭದಲ್ಲಿ 2 ಬಾರಿ ರೈತರ ಸಾಲ ಮನ್ನಾ ಮಾಡಿದ್ರು, ಲಾಟರಿ ನಿಷೇಧ ಮಾಡಿದ್ರು, ಸಾಲ ನಿಷೇಧ ಮಾಡಿದ್ರು, ಎಂತೆಂತ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ತಂದ್ರು. ಮುಂದೆ ಯಾರೋ ಬಡ್ಡಿ ತೆಗೆದುಕೊಂಡಿರ್ತಕ್ಕಂಥ ಹೊಸ ಕಾನೂನು ತಂದ್ರು, ಈ ಸರ್ಕಾರಗಳು ಮುತ್ತು. ಇವತ್ತು 2 ರಾಷ್ಟ್ರೀಯ ಪಕ್ಷಗಳ ಜೊತೆ ನಾವು ಹೋರಾಟವನ್ನು ಮಾಡಬೇಕಾದ ಅನಿವಾರ್ಯತೆ ನಮ್ಮ ಮುಂದೆ. ನಿಮ್ಮ ಸಹಕಾರ ನಮಗೆ ಬೇಕಾಗ್ತದೆ. nikhilkumarswamy ಅವರಿಗೆ ನಿಮ್ಮ ಆಶೀರ್ವಾದ ಬೇಕಾಗ್ತದೆ. ಎಲ್ಲಿ ಕಾಂಗ್ರೆಸ್ ಸರ್ಕಾರದವರು ಯಾವ ಈ ಗ್ಯಾರಂಟಿ ಕೊಡ್ತಾ ಇದೀವಿ ಅಂತ ಸುಳ್ಳು ಆಶ್ವಾಸನೆಗಳು ಹೇಳಿ ಹೇಳಿ ಹೋಗ್ ನಿಮ್ಗೆ ಗೊತ್ತಿದೆ. ಇವತ್ತು ಈ ಭಾಗದಲ್ಲಿ ಬೋರ್ವೆಲ್ ತೆಗೆದ್ರೆ ನೀವೇನಾದ್ರು ಒಂದು ಕನೆಕ್ಷನ್ ಕೇಳಿ ಟ್ರಾನ್ಸ್ಫರ್ ಬೇಕಾದ್ರೆ ಎಷ್ಟು ಕಟ್ಟಬೇಕು ನೀವು ದುಡ್ಡು? ಇವತ್ತು 2.5 ಲಕ್ಷ ರೂಪಾಯಿ ಸರ್ಕಾರಕ್ಕೆ ಕಟ್ಟಬೇಕು. ಆ ಟ್ರಾನ್ಸ್ಫಾರ್ಮರ್ ಬೆಲೆನೇ 50,000. ನಮ್ಮ ಕಾಲದಲ್ಲಿ ಹಿಂದೆ 2023ರಲ್ಲಿ ನಾವು 15,000 ರೂಪಾಯಿ ಕಟ್ಟರೆ ಅದೆಷ್ಟೇ ಲಕ್ಷ ಆಗಲಿ ಸರ್ಕಾರದಿಂದ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ರು. ಒಬ್ಬ ರೈತ ಬೋರ್ವೆಲ್ ತೆಗೆದ್ರೆ 3 ರಿಂದ 3.5 ಲಕ್ಷ ಆಗ್ತಾ ಇದೆ. ಸುಳ್ಳು ಆಶ್ವಾಸನೆ ಮೋದಿ ಅವರು ಕೊಟ್ಟಿರೋ ಅಕ್ಕಿನ ಕೊಟ್ಟು ನಾನು ಕೊಟ್ಟೆ ಅಂತಕ್ಕಂಥದ್ದು. ಇವತ್ತು ಹೆಂಡತಿಗೆ ಫ್ರೀ ಅಂತ ಹೇಳಿ ಗಂಡನಿಗೆ ಡಬಲ್ ಮಾಡಿ ಬಸ್ ಚಾರ್ಜ್ ಮಾಡಿರ್ತಕ್ಕಂಥದ್ದು. ಇವತ್ತು ಹೇಳಿ, ಯುವಕರು ಇಷ್ಟು ಜನ ಇದ್ದೀರಿ, ಯಾರಾದ್ರೂ ಯುವನಿಧಿ ತಗೊಂಡಿದ್ದೀರಾ? ನೀವು ಗ್ರಾಜುಯೇಟ್ಗಳಿದ್ದೀರಿ, ಡಿಪ್ಲೊಮಾದಲ್ಲಿದ್ದೀರಿ, ಯಾರಿಗಾದ್ರೂ 4,000 ಬಂದೈತೆ ಅಂದ್ರಪ್ಪ? ಬರೀ ಸುಳ್ಳನ್ನು ಹೇಳ್ತಾ ಇರ್ತಕ್ಕಂಥ ಖಜಾನೆ ಖಾಲಿ, ಲೂಟಿ ಲೂಟಿ ಲೂಟಿ, ಎಲ್ಲ ಲೂಟಿ. ಅಧಿಕಾರಿಗಳ ಒಂದ್ ಕಡೆ ಲೂಟಿ ಆದ್ರೆ ಮಂತ್ರಿಗಳ ಒಂದ್ ಕಡೆ ಲೂಟಿ. ಪಾಪ ಆ ಶಾಸಕರು ಈ ಭಾಗದಿಂದ ಒಂದೆರಡು ಮೂರು ಮುತ್ತು ರತ್ನಗಳು ಗೆದ್ದು ಬಂದ್ಬಿಟ್ಟವೆ. ಅವು ಹೆಂಗೆ ಹೆಂಗ್ ಆಗ್ತವೆ ಅಂದ್ರೆ ಒಂಥರ ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀವಿ. ಚಿಕ್ಕಬಳ್ಳಾಪುರದ ಒಂದ್ ಮುತ್ತು, ಕೋಲಾರದಿಂದ ಇನ್ನೊಂದರಿ ಮುತ್ತು ನಾವು ನೋಡ್ತಾ ಇರ್ತೀವಿ. ಇಡೀ ಪ್ರಪಂಚ ಮುತ್ತು ಪಾಕಿಸ್ತಾನದಲ್ಲಿ ಯುದ್ಧ ಆದಾಗ ಭಾರತ ಬಹಳ ಪ್ರಬಲವಾಗಿದೆ ಅಂತೆ ನಮ್ಮ ಕೋಲಾರ ಶಾಸಕರು ಪ್ರಶ್ನೆ ಮಾಡ್ತಾರೆ, ಸಾಕ್ಷಿ ತೋರಿಸಿ, ಸಾಕ್ಷಿ ತೋರಿಸಿ ಅಂತ. ಅನನುಭವಿಗಳನ್ನ ಶಾಸಕರಾಗಿ ಮಾಡಿ ಕಳಿಸಿದ್ರೆ ಪ್ರಯೋಜನ ಏನು? ಇವತ್ತು ನನಗೆ ಬಹಳ ಸಂತೋಷ ಆಯ್ತು. ರವಿ ಅವರು ಒಂದು ದಿವಸ ಕ್ಷೇತ್ರವನ್ನು ಬಿಟ್ಟಿಲ್ಲ, ಕ್ಷೇತ್ರದ ಪರವಾಗಿ ನಿಂತಿರ್ತಕ್ಕಂಥ ಆ ಕೆಲಸ ನಾವು ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ಜನಗಳು ನಮ್ಮ ಜೊತೆ ಇದ್ರೆ ಮಾತ್ರ ನಾವು ನಾಯಕರಾಗ್ಲಿಕ್ಕೆ ಸಾಧ್ಯ. ಅವಾಗ ಈ ಪಕ್ಷವನ್ನ ಕಟ್ಟಬೇಕಾಗ್ತದೆ. ಇವತ್ತು ನಾನು ಈ ಸಭೆಯಲ್ಲಿ ಹೇಳ್ತಾ ಇದ್ದೀನಿ, ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ nikhilkumarswamy ಅವರ, ಕುಮಾರಸ್ವಾಮಿ ಅವರ, ದೇವೇಗೌಡರ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲೆಯಿಂದ 7ಕ್ಕೆ 7 ಶಾಸಕರನ್ನು ತರ್ತಕ್ಕಂಥ ಕೆಲಸ ಮಾಡ್ತೀವಿ. ಇವತ್ತು ಕೋಲಾರದಲ್ಲೂ ಸಹ ನೀವು ಇರ್ತಕ್ಕಂಥ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮ ಬಾವುಟವನ್ನು ಆರಿಸಬೇಕಾಗ್ತದೆ. ನೀವು ನಾವಿಲ್ಲಿ ನಿಂತ್ಕೊಂಡು ಕುಮಾರಸ್ವಾಮಿ ಅವರ ಮುಖ್ಯಮಂತ್ರಿ ಮಾಡ್ತೀವಿ, ಮುಖ್ಯಮಂತ್ರಿ ಅಂದ್ರೆ ಪ್ರಯೋಜನ ಆಗೋದಿಲ್ಲ. ನಾವು ಹಳೆ ಮೈಸೂರಿನಲ್ಲಿ ಇರ್ತಕ್ಕಂಥ ಒಂದು 7-8 ಜಿಲ್ಲೆಯಿಂದ ನಾವು ಕಡಿಮೆ ಅಂದ್ರೆ 40ರಿಂದ 50 ಶಾಸಕನ ಆರಿಸಿ ಕಳಿಸಿದ್ರೆ ಕುಮಾರಸ್ವಾಮಿ ಅವರ ಮುಖ್ಯಮಂತ್ರಿ ಮಾಡ್ತಕ್ಕಂಥ ಅವಕಾಶ ನಮಗೆ ಬರ್ತದೆ. ಅವಾಗ ರೈತ ಪರವಾದ, ಮಹಿಳೆಯರ ಪರವಾದ, ದೀನ ದಲಿತರ ಪರವಾದ ಸರ್ಕಾರವನ್ನು ಕೊಡ್ಲಿಕ್ಕೆ ಅವಕಾಶ ಆಗ್ತದೆ ಅಂತಕ್ಕಂಥದ್ದನ್ನ ಮಾತನ್ನ ಸುಸಂದರ್ಭದಲ್ಲಿ ತಮಗೆಲ್ಲ ಹೇಳ್ತಾ, ಪಾಪ ಇವತ್ತು nikhilkumarswamy ತಮ್ಗೆಲ್ಲ ಒಂದ್ ರೀತಿಯ ನಾನು ಹೇಳ್ತಾ ಇರ್ತೀನಿ, ನಾವು ಸುಮ್ಮನೆ ಕೂತ್ಕೋಬಾರ್ದು, ಪಕ್ಷವನ್ನು ಕಟ್ಟಬೇಕಾದ್ರೆ ಯಾವ್ದಾದ್ರು ಕಾರ್ಯಕ್ರಮವನ್ನ ಮಾಡ್ತಾ ಇರ್ಬೇಕು ಅಂತಕ್ಕಂಥದ್ದನ್ನ ಇವತ್ತು nikhilkumarswamy ಅವರು ನಿರಂತರವಾಗಿ ಈ ಕಾರ್ಯಕ್ರಮವನ್ನು ಮಾಡಬೇಕು. ಈ ಕಾರ್ಯಕ್ರಮ ಆದ್ಮೇಲೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬೇರೆ ಬೇರೆ ಚುನಾವಣೆ ಬರ್ತವೆ. ಅದೆಲ್ಲವೂ ಪಕ್ಷವನ್ನು ಸಂಘಟನೆ ಮಾಡಿ 2028ಕ್ಕೆ ನಮ್ಮ ಪಕ್ಷವನ್ನು ಅಧಿಕಾರಕ್ಕೆ ತರ್ತಕ್ಕಂಥ ಕೆಲಸವನ್ನ ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ, ಅದಕ್ಕೆ ತಮ್ಮೆಲ್ಲ ಆಶೀರ್ವಾದ ಈ ಕ್ಷೇತ್ರದ ವಿಶೇಷವಾಗಿ ರವಿ ಅವರ ಮೇಲೆ ಇರಲಿ ಅಂತಕ್ಕಂಥದ್ದನ್ನ ಕೇಳ್ತಾ ನಾನು ಮಾತು ಮುಗಿಸ್ತೇನೆ.